ಎಷ್ಟು ಚೆನ್ನಾಗಿ ಅಡ್ಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ರು ಅವರು. ಇದ್ದಕ್ಕಿದ್ದಂಗೆ ಆ ಥರ ಆಗ್ಬಿಡುತ್ತೆ, ನೋಡೋಕ್ಕೆ ಆಗ್ತಾಯಿಲ್ಲ ಪಾಪ, ಈ ಥರ ಮಲ್ಕೊಂಡಿದ್ದಾರೆ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು ಅನ್ಕೊತೀನಿ ಫ್ರೆಂಡ್ಸ್. ನಾನು ಕೂಡ ಚೆನ್ನಾಗಿದ್ದೀನಿ. ಬಟ್ ನಾವು ಅಪ್ಪಾಜಿಗೆ ಹುಷಾರಿಲ್ಲಲ್ಲ ಫ್ರೆಂಡ್ಸ್. ನಾವು ಇಷ್ಟು ದಿನ ಹುಬ್ಳಿಯಲ್ಲಿ ಇದ್ವಲ್ಲ, ಇವಾಗ ನಿನ್ನೆ ಸಾಯಂಕಾಲ ನಾವು ಗದಗ ಅಂತ ಇದೆಯಲ್ಲ ಫ್ರೆಂಡ್ಸು, ಹುಬ್ಳಿ ಹತ್ರ ಧಾರವಾಡ ಹತ್ರ, ಗದಗ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಆಯುರ್ವೇದಿಕ್ ಡಾಕ್ಟ್ರ್ ಇದ್ದಾರಂತ ಹೇಳ್ತಾ ಇದ್ರು. ಅಲ್ಲಿ ನಮಗೆ ಟ್ರೀಟ್ಮೆಂಟ್, ಹುಬ್ಳಿಯಲ್ಲಿ ಟ್ರೀಟ್ಮೆಂಟ್ ನಮ್ಗೆ ಸರಿಗೆ ಅನಿಸ್ಲಿಲ್ಲ ರೀ. ಅದಕ್ಕೋಸ್ಕರ ನಾವು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಅಪ್ಪಾಜಿ ಅಲ್ಲಿಂದನೇ ನಾವು ಅವ್ರಿಗೆ ಗಂಜಿ ಅದೆಲ್ಲ ಹಾಕ್ತಾ ಇದೀವಲ್ಲ ಫ್ರೆಂಡ್ಸ್. ಇವಾಗ ಜಸ್ಟ್ ಅವ್ರಿಗೆ ಅದು ಗಂಜಿ ಎಲ್ಲ ಹಾಕಿದೆ. ಮತ್ತು BP tablets ಕೊಡೋದಿತ್ತು. BP ಟ್ಯಾಬ್ಲೆಟ್ಸನ್ನು ಇವಾಗ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಚೆನ್ನಾಗಿದೆ ಫ್ರೆಂಡ್ಸ್, ಅಂದರೆ ಆಯುರ್ವೇದಿಕ್ ಇದು, ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ತುಂಬ ಜನ ಹೇಳ್ತಾ ಇದ್ರು ಇಲ್ಲೆಲ್ಲ ಪ್ಯಾರ್ಲೆಸ್ಗೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಮ್ಮ ದೊಡ್ಡ ಭಾವ ಇದ್ದಾರೆ ಫ್ರೆಂಡ್ಸ್, ಅವ್ರ ಪರಿಚಯದಿಂದ ನಾವು ಈ ಕಡೆ ಬಂದಿದ್ದೀವಿ ನೋಡ್ರಿ. ನಮ್ಮ ದೊಡ್ಡ ಭಾವ ಅವರ ಫ್ರೆಂಡ್ ಯಾರೋ ಹೇಳಿದರು ಗದಗಲ್ಲಿ ಚೆನ್ನಾಗಿ ನೋಡ್ತಾರೆ, ಒಬ್ಬರು ನಾಟಿ ಔಷಧಿನೂ ಕೊಡ್ತಾರೆ. ಊರಿನ ಹೆಸರು ಏನಾಯ್ತಪ್ಪ ಅದು, ಸೊಂಗಟೂರು ಅಂತ ಹೇಳ್ತಾರೆ ಆ ಊರು. ಅಂದರೆ ಇಲ್ಲಿ ಗದಗ್ ಬಂದು ಇನ್ನು 15 ಕಿಲೋಮೀಟ್ರ್ ಹೋಗ್ಬೇಕಂತೆ, ಹಳ್ಳಿ ಅಂತೆ. ಆ ಊರಲ್ಲಿನೂ ಔಷಧಿ ಕೊಡ್ತಾರಂತೆ, ನಾಟಿ ಔಷಧಿ. ಬಟ್ ನಿನ್ನೆ ಬಂದಾಗ ಅದು ಬಂದಾಗ್ಬಿಟ್ಟಿತ್ತು ಫ್ರೆಂಡ್ಸ್ ಆ ಹಾಸ್ಪಿಟಲ್ಲು. ಏನೋ ಟೈಮ್ ಟೇಬಲ್ ಇರ್ತೈತಂತೆ, 4 ಗಂಟೆಗೆ ಲಾಸ್ಟ್ ಅಂತೆ. ಅದಕ್ಕೆ ಮತ್ತೆ ಇಲ್ಲಿ ಕೂಡ ಚೆನ್ನಾಗಿದೆ ಈ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ನೋಡೋಣ, ಹಿಂದೆ ಹುಷಾರಾದರೆ ಬೇಸೈದೆ ಫ್ರೆಂಡ್ಸ್. ನಾವಂತೂ ತುಂಬ ಅಪ್ಪಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದೀವಿ. ನೀವು ಕೂಡ ನಮ್ಮ ಅಪ್ಪಾಜಿಗೋಸ್ಕರ ಸ್ವಲ್ಪ ದುವಾ ಮಾಡಿರಿ, ಜಲ್ದಿ ಬೇಗ ಆರಾಮಾಗಲಿ ಅಂತ. ಮತ್ತು ನಾನಂತೂ ನಮ್ಮ ಅಪ್ಪಾಜಿಗೋಸ್ಕರ ನಾನು ಎಷ್ಟಾಗುತ್ತೆ ಅಷ್ಟು ನನ್ನ ಹತ್ರ ಸೇವೆ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಚೆನ್ನಾಗಾದರೆ ಸಾಕಾಯ್ತು ನಮಗೆ. ನಾನು ಕೂಡ ದುವಾ ಮಾಡ್ತೀನಿ, ನಮ್ಮ ಅಪ್ಪಾಜಿ ಯಾವಾಗಲೂ ಚೆನ್ನಾಗಿರ್ಬೇಕು ರೀ. ಇರೋರೇ ಅವರೊಬ್ಬರು ನಮಗೆ. ಈ ಹಾಸ್ಪಿಟಲಲ್ಲಿ ಎಲ್ಲ ಪೇಷಂಟ್ ಇದೇ ಥರ ಪ್ಯಾರ್ಲೆಸ್ ಆದವರೇ ಇದ್ದಾರೆ. ಸ್ಪೆಷಲಿಸ್ಟ್ ಅಂತೆ, ಪ್ಯಾರ್ಲೆಸ್ಗೆ ನೋಡೋ ಡಾಕ್ಟರ್ ಸ್ಪೆಷಲಿಸ್ಟ್ ಇದ್ದಾರಂತೆ ಇವರು. ಗದಗಲ್ಲಿ ಪುರದ ಹಾಸ್ಪಿಟಲ್ ಅಂತ ಇದೆ. ನಾನು ಹೊರಗಡೆ ಹೋದರೆ ತೋರಿಸ್ತೀನಿ ಯಾವ ಹಾಸ್ಪಿಟಲ್ ಅಂತ. ಮತ್ತು ಇವಾಗ ಸದ್ಯಕ್ಕೆ ರೀ ಬೆಳಗ್ಗೆಯಿಂದ ಎಲ್ಲ ಇವಾಗ ಅಪ್ಪಗೆ ಏನು ಗಂಜಿ ಕೊಡಬೇಕು ಅವೆಲ್ಲ ಕೊಟ್ಬಿಟ್ಟು, ಮತ್ತು ಅವ್ರು ಜಂಡು ಬಾಮ್ ಬೇಕಂತೆ, ಜಂಡು ಬಾಮ್ ತೊಗೊಂಡ್ಬಂದು ಅಂಗಡಿಗಳು ಹೊರಗೆ ಹೋಗಬೇಕು ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತಾ ಇದೆ, ಪ್ರತಿಯೊಂದು ನಾನೇ ಹೋಗಬೇಕಾಗುತ್ತೆ ಎಲ್ಲ.
ಮತ್ತು ಇಲ್ಲಿ ಇವಾಗ ನಾನು ಒಬ್ಬಾಕಿನೇ ಇರ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಎಲ್ಲರೂ ಊರಿಗೆ ಹೋದರೆ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ಗೆ ಮತ್ತು ಕೆಲಸದಿಂದ ತುಂಬಾ ಕಾಲ್ ಬರ್ತಾ ಇದೆ ಫ್ರೆಂಡ್ಸ್. ಅದಕ್ಕೆ ಹೋಗ್ರೆ ನಾನೇ ಕಳಿಸ್ಬಿಟ್ಟೆ. ಪಾಪ ಇಲ್ಲಿದ್ದು ನೋಡ್ಬೇಕು ಅಲ್ಲಿದ್ದು ನೋಡ್ಬೇಕು ಅನ್ನಂಗೆ ಆಗ್ಬಿಡುತ್ತೆ ಅವರಿಗೆ. ಅದಕ್ಕೆ ನಾನು ಒಬ್ಬಾಕಿದ್ದೆ ಇಲ್ಲಿ ನೋಡ್ಕೊತೀನಿ. ಯಾರಾದ್ರೂ ಒಬ್ರು ಮಾತಾಡೋಕಂತ ಹೇಳಿ ಬರ್ತಾನೆ ಇರ್ತಾರೆ. ಮತ್ತು ಬೇರೆ ಪೇಷಂಟ್ ಅವರು ಫ್ಯಾಮಿಲಿ ಕೂಡ ಇರ್ತಾರೆ ಫ್ರೆಂಡ್ಸ್. ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊಂತ ಇರ್ತೀನಿ. ಮತ್ತು ನಮ್ಮ ಮನೇದು ಕೂಡ ನಡಿಬೇಕಲ್ರಿ, ಬಾಡಿಗೆ ಕಟ್ಟಬೇಕು, ಎಲ್ಲ ತುಂಬ ಪ್ರಾಬ್ಲಮ್ಸ್ ಇರ್ತಾವೆ ಪರ್ಸ್ನಲ್. ಅದಕ್ಕೋಸ್ಕರ ಆ ಕಡೆ ಈ ಕಡೆ ದುಡ್ಡು ಅದು ಅಲ್ಲಿದ್ದು ಮುಖ್ಯ ಆಗುತ್ತಲ್ಲ ಫ್ರೆಂಡ್ಸ್. ಇಲ್ಲಿ ಮಾಡೋಷ್ಟಂತೂ ಮಾಡಿದ್ದಾರೆ ನಮ್ಮ ಹಸ್ಬೆಂಡ್, ತುಂಬಾ ಮಾಡಿದ್ದಾರೆ ಅಪ್ಪಾಜಿಗೋಸ್ಕರ. ಬಟ್ ಆದರೆ ಇವಾಗ ನಮ್ಮ ಮನೆದನ್ನು ಒಂದು ಸ್ವಲ್ಪ ಯೋಚನೆ ಮಾಡಬೇಕಲ್ಲ, ಅಲ್ಲಿ ಗ್ಯಾರೇಜಲ್ಲಿ ಕೆಲಸಕ್ಕೆ. ಯಾಕಂದರೆ ಇನ್ನೊಬ್ರ ಕಡೆ ಕೆಲಸ ಮಾಡೋದವರು, ನಮ್ದತ್ರ ಸ್ವಂತ ಅಲ್ಲ ಫ್ರೆಂಡ್ಸ್. ಮತ್ತು ಇರೋ ಕೆಲಸನ ಮತ್ತೆ ಕಳ್ಕೊಂಡಂಗೆ ಆಗ್ಬಿಡ್ತೈತೆ. ಅದಕ್ಕೋಸ್ಕರ ಮತ್ತೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್ ಅವರು. ಮತ್ತು ಇವಾಗ ಸದ್ಯಕ್ಕೆ ನಾನು ಒಬ್ಬಾಕಿ ಇರ್ತಾ ಇದ್ದೀನಿ. ನಮ್ಮ ಅಕ್ಕವ್ರಿಗೂ, ನಮ್ಮ ಅಕ್ಕನ ಮಗಳಿಗೆ ಮತ್ತೆ ಜ್ವರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನೂ ಹೋದ್ಲು. ಅಲ್ಲಿ ಒಬ್ಬರೇ ಆಗ್ತಾರ ನಮ್ಮ ಅಕ್ಕನ ಮಕ್ಕಳು. ನನ್ನ ಮಕ್ಕಳು ಅಂದರೆ ನಮ್ಮ ಅಕ್ಕನ ನೋಡ್ಕೊಂತ ಇದ್ದಾಳೆ ಇನ್ನೊಬ್ಬ ಅಕ್ಕ ನಮ್ಮ ಅಪ್ಪಾಜಿ ಮನೆಯಲ್ಲಿ. ಇವಾಗ ಸದ್ಯಕ್ಕೆ ನಾನಂತರೂ ನೋಡ್ರಿ ಬೆಳಗ್ಗೆಯಿಂದ ಅಪ್ಪಾಜಿಗೆ ಎಲ್ಲ ಏನೇನು ಎಲ್ಲ ಮಾಡಿಸ್ಬೇಕು ಟ್ರೀಟ್ಮೆಂಟ್ ಅವೆಲ್ಲ ಮಾಡಿಸ್ತಾ ಇದ್ದೀನಿ. ಅಂದರೆ ಅದು ಗ್ಲುಕೋಸ್ ಎಲ್ಲ ಏರಿಸ್ತಾರಲ್ರಿ, ಅವಾಗ ಅಪ್ಪಾಜಿ ಅದು ಮೂಗಲ್ಲಿ ಹಾಕಿದಾರಲ್ಲ, ಎಳಿತಾರೆ, ಬರೀ ಎಳೆದು ಬಿಡ್ತಾರೆ ಫ್ರೆಂಡ್ಸ್, ತೆಗೆದು ಬಿಡ್ತಾರೆ. ಅದು ಹಾಕ್ಬೇಕಂದ್ರೆ ಎಷ್ಟೊಂದು ಕಷ್ಟ ಆಗುತ್ತೆ ಗೊತ್ತಾ? ರಾತ್ರಿಯಿಂದ ಹಿಂಗೆ ಮಾಡ್ತಾ ಇದ್ದಾರೆ. ನನಗಂತೂ ಅವ್ರು ನೋಡೋಕ್ಕಾಗ್ತಾ ಇಲ್ಲ. ಹಿಂಗೆ ತೆಗೆದಿದ ನಂತರ ಆ ಬ್ಲೀಡಿಂಗ್ ಬಂದ್ಬಿಡ್ತೈತೆ ಫ್ರೆಂಡ್ಸ್. ಹಿಂಗೆ ಮಾಡಿದ್ರೆ ಹೆಂಗೆ ಇರ್ತದೆ, ರಾತ್ರಿ ಎಲ್ಲ ಕೈ ಹಿಡ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಈ ಥರ ಕಟ್ಟಿ ಇಡ್ಬೇಕು ನೋಡ್ರಿ, ತೋರಿಸ್ತೀನಿ ಬರ್ರಿ. ಆಗ ಈ ಥರ ಕಟ್ಟಿ ಇಟ್ಟಿದ್ದೀವಿ. ಆ ಬೆಲ್ಟನ್ನ ಹಾಕಿದ್ದೀವಿ ಫ್ರೆಂಡ್ಸ್, ಅದು ತೆಗ್ದಿದ್ದೀವಿ. ಇದು ತೆಗೆದು ಬಿಡ್ತಾರೆ ಫ್ರೆಂಡ್ಸ್. ಇದು ತೆಗೆದ್ಬಿಟ್ರೆ ಎಷ್ಟೊಂದು ಮತ್ತು ಬಾಯಿಂದ ಏನು ನುಂಗಕ್ಕಾಗ್ತಾಯಿಲ್ಲ, ನೀರು ನುಂಗಿದ್ರೆ ಕೆಮ್ಮು ಬರ್ತಾ ಇದೆ ಅವ್ರಿಗೆ. ಅದಕ್ಕೆ ಮೂಗಿಂದನೇ ಕೊಟ್ಟಿದ್ದಾರೆ. ಬಟ್ ಏನು ಮಾಡ್ಬೇಕು ನೋಡ್ರಿ, ಅನಿವಾರ್ಯ ಈ ಥರ ಕಟ್ಟಿದ್ದೀನಿ. ಕೈ ಹಿಡ್ಕೊಂಡೇ ಕುಂತಿದ್ದೆ ಎಷ್ಟೊತ್ತು. ಮತ್ತು ಕೈ ಹಿಡ್ಕೊಂಡು ಸ್ವಲ್ಪ ಹೊತ್ತು ಕುಂದಿರ್ತೀನಿ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಈ ಥರ ಕಟ್ಟಿ ಇರ್ತೀನಿ. ಯಾಕಂದರೆ ಏನಾದರೂ ನಾನು ಹೊರಗಡೆ ಹೋಗಿ ಏನಾದ್ರು ತೊಗೊಂಬರ್ಬೇಕಪ್ಪ ಅಂತಂದರೆ ಈ ಥರ ಕಟ್ತೀನಿ, ಇಲ್ಲಿ ಒಬ್ರಿಗೆ ಹೇಳಿ ಹೋಗ್ತೀನಿ. ಇಲ್ಲ ಅಂದರೆ ನಾನು ಮತ್ತೆ ಇವಾಗ ಸ್ನಾನಕ್ಕೆ ಹೋಗಿದ್ದೆ ರೀ. ನಾನು ಸ್ನಾನಕ್ಕೆ ಹೋಗಿ ಅಲ್ಲಿ ಬಟ್ಟೆ ಗಿಟ್ಟೆ ಒಗೆದು ಹಾಕಿ ಸ್ನಾನ ಮಾಡಿಕೊಂಡು ಮತ್ತೆ ಇಲ್ಲಿ ಇವಾಗ ಒಬ್ಬಕ್ಕೆ ಆಗ್ಬಿಟ್ಟಿದೆಯಲ್ಲ ಫ್ರೆಂಡ್ಸ್. ಎಲ್ಲಾದ್ರೂ ಹೋಗ್ಬೇಕಂದ್ರೆ ಪಪ್ಪ ಅದು ಮೂಗಿನ ತಕೊಂಡ್ಬಿಡ್ತಾರಲ್ಲಪ್ಪ ಅಂತ ಹೇಳಿ ಭಯಕ್ಕೆ ಅದು ಕಟ್ಟಿನೇ ಹಿಡಿತಾ ಇದ್ದೀನಿ. ಅಂದರೆ ನಾನೆಲ್ಲ ಫ್ರೀ ಇದ್ದರೆ ಮತ್ತೆ ಕುತ್ಕೊಂಡು ಪಪ್ಪನ ಕೈ ಹಿಡ್ಕೊಂಡು ಸುಮ್ಮನೆ ಕುಂತಿರ್ತೀನಿ. ಏನಾದರೂ ಒಂದು ಹೇಳ್ಕೊಂತ ಅಂದ್ರೆ ತಲೆ ಮಾಲಿಶ್ ಮಾಡ್ಕೊಂತ ಕುಂದಿರ್ತೀನಿ ರೀ. ಮತ್ತು ಅನಿವಾರ್ಯ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾನು ಬೆಳಗ್ಗೆ ಮತ್ತೆ ಎಲ್ಲ ಕೆಲಸ ಮಾಡ್ಕೊಂಡಷ್ಟಿಗೆ ಮತ್ತು ಅಲ್ಲಿ 2 ದಿನದ ಬಟ್ಟೆನೂ ಹಂಗೆ ಇದ್ದು ಫ್ರೆಂಡ್ಸ್. ಅಲ್ಲಿ ಹುಬ್ಳಿಯಲ್ಲಿ ಇದ್ದೀವಲ್ಲ, ಮತ್ತು ಅವು 2 ದಿನದ ಬಟ್ಟೆ ಒಗೆದು ಹಾಕಿ ಮತ್ತು ನಾನು ಸ್ನಾನ ಮಾಡ್ಕೊಂಡೆ. ಇವಾಗ ಬಟ್ಟೆ ಹೊರಗಡೆ ಒಣಗಕ್ಕೆ ಹಾಕೋಕ್ಕೋಸ್ಕರ ಇದೆ ಅಂತ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಇಲ್ಲಿದ್ದು. ಇವಾಗ ಹೋಗ್ತಾ ಇದ್ದೀನಿ. ಆಂಟಿ ಕೇಳ್ತಾ ಇದ್ದೀವಿ ಹೊರಗೆ ಹಾಕ್ಬೋದು ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ನೋಡ್ರಿ ಇಷ್ಟು ಬಟ್ಟೆ ಒಗೆದಿದ್ದೀನಿ. ಇವಾಗ ಹೋಗೋಣ ಹೊರಗಡೆ. ಆಂಟಿ ಕೇಳೋಣ ಬರ್ರಿ. ಆಂಟಿ, ಆಂಟಿ ಅದು ಎಲ್ಲ ಹಾಕ್ಬೇಕ್ರಿ ಬಟ್ಟೆ?
ಹಾಂ, ಇಲ್ಲಿ ಅಂತೆ, ಇಲ್ಲಿ ಹಾಕಕ್ಕೆ ಹೇಳ್ತಾ ಇದ್ದಾರೆ, ನೋಡೋಣ. ಓಕೆ ಫ್ರೆಂಡ್ಸ್, ನೋಡ್ರಿ ಹಿಂಗೆ ಹಾಕಿದ್ದೀನಿ ಇಲ್ಲಿ. ಹಿಂಗೆ ಹೋಗೋ ದಾರಿಯಲ್ಲಿ ಈ ಥರ ಎಲ್ಲರೂ ಹಾಕ್ತಾ ಇದ್ದಾರೆ. ಅದಕ್ಕೆ ಹಾಕಿ ಬಂದೆ ಫ್ರೆಂಡ್ಸ್. ಇವಾಗ ನಾನು ಸ್ನಾನ ಮಾಡಿದ್ನಲ್ರಿ, ಕೂದಲೆಲ್ಲ ಫುಲ್ ಹಸಿ ಇದ್ದಾವು, ಅದಕ್ಕೋಸ್ಕರ ಹಿಂಗೆ ಬಿಟ್ಬಿಟ್ಟಿದ್ದೀನಿ. ಇಲ್ಲ ತಲೆನೋವು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ನನಗೆ, ಸರಿಯಾಗಿ ಒಣಗಿಲ್ಲ ಅಂತಂದರೆ. ಒಬ್ಬಾಕಿ ಕುಂತಿ ಒಂಥರ ಬೇಜಾರಾಗ್ತಾ ಇದೆ. ಎಲ್ಲಾದರೂ ಹೋಗ್ಬೇಕಂದ್ರೆ ಪಪ್ಪಗೆ ಆ ಥರ ಕಟ್ಬೇಕಂದ್ರೆ ನನಗೆ ಫುಲ್ ಬೇಜಾರಾಗುತ್ತೆ ಫ್ರೆಂಡ್ಸ್. ಹಾಕೊಂಡಿದ್ದಾರೆ ಇವಾಗ ಪಪ್ಪ. ಎಷ್ಟು ಚೆನ್ನಾಗಿ ಅಡ್ಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ರು ಅವರು, ಇದ್ದಕ್ಕಿದ್ದಂಗೆ ಆ ಥರ ಆಗ್ಬಿಡುತ್ತೆ. ಟೈಮ್ ಅನ್ನೋದು ಹೆಂಗಿದೆ ನೋಡಿ ಫ್ರೆಂಡ್ಸ್. ಒಳ್ಳೆಯವ್ರಿಗೆ ಕೆಟ್ಟದಾಗತ್ತೆ ಅಂತಾರಲ್ಲ, ಇದಕ್ಕೆ ನೋಡ್ರಿ, ಕೆಟ್ಟವ್ರಿಗೆಲ್ಲ ಒಳ್ಳೇದಾಗುತ್ತೆ. ಯಾಕೆ ದೇವ್ರು ಈ ಥರ ಮಾಡ್ತಿದ್ದಪ್ಪ ಅಂದಂಗೆ ಆಗುತ್ತೆ ಫ್ರೆಂಡ್ಸ್. ಒಬ್ರ ಬಾಯಿಂದ ನಮ್ಮ ಅಪ್ಪಾಜಿ ಈ ಥರ ಒಬ್ರಿಗೆ ಹರ್ಟ್ ಮಾಡಿದವರಲ್ಲ, ಒಬ್ರಿಗೆ ಒಂದು ಮಾತು ಅಂದವರಲ್ಲ ಫ್ರೆಂಡ್ಸ್. ಆದರೂ ಕೂಡ ಇವತ್ತಿನ ದಿನ ಈ ಥರ ಆಗಿದೆ ಅಂದರೆ ಅದು ಆಗೋಕ್ಕೋಸ್ಕರನೂ ಒಂದು ಕಾರಣ ಇದೆ ಫ್ರೆಂಡ್ಸ್. ಒಟ್ಟಿಗೆ ಊಟ ಕರೆಕ್ಟಾಗಿರ್ಬೇಕು, ಅವ್ರಿಗೆ ಹೊಡ್ಕೊಳ್ಳೋರು ಇರಬೇಕು ಈ ವಯಸ್ಸಿಗೆ. ಬಟ್ ಅದಿಲ್ಲ, ಆಗಿಲ್ಲ ಅದು ಅವ್ರಿಗೆ. ಈ ವಯಸ್ಸಿನಲ್ಲಿ ತುಂಬ ಸ್ಟ್ರಗಲ್ ಮಾಡಿದ್ದಾರೆ ಅವರು, ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದರು ಅವರು. ಅದಕ್ಕೆ ಈ ಥರ ಆಗ್ಬಿಟ್ಟಿದೆ. ಹೊಟ್ಟೆಗೆ ಊಟ ಇಲ್ಲ, ಏನಿಲ್ಲ, ಬರೀ ಕಷ್ಟಪಡೋದು ಅಷ್ಟೇ ಅವ್ರದ್ದು. ಇವಾಗ ದೀಪಾವಳಿ ಬರ್ತಾ ಇದೆ ಅಮ್ಮ, ನಾನು ಚೆನ್ನಾಗಿ ವ್ಯಾಪಾರ ಮಾಡ್ಕೋಬೇಕು ಏನೇನೋ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಈ ವಯಸ್ಸಿನಲ್ಲಿ ದುಡಿಬೇಕು, ದುಡಿಬೇಕಂದ್ರೇನು ಅದು ಒಂದು ಅನಿವಾರ್ಯ ಇದೆ ಫ್ರೆಂಡ್ಸ್. ಅವರಿಗೆ ಸ್ವಲ್ಪ ಸಾಲಗಳು ಅದು ಇದು ಅಂತ ಹೇಳ್ಬಿಟ್ಟು ನನ್ನಿಂದ ನೋಡೋಕ್ಕೆ ಆಗ್ತಾ ಇಲ್ಲ ಪಾಪ, ಈ ಥರ ಮಲ್ಕೊಂಡಿದ್ದಾರೆ. ಊಟ ಮಾಡಿಸಿ ಊಟ ಮಾಡಿಸಿ ಅಂತಾರೆ. ಅದು ಪೈಪಿಂದ ಹಾಕಿದ್ರೆ ಅವ್ರಿಗೆ ಊಟ ಮಾಡ್ದಂಗೆ ಆಗ್ತಾ ಇಲ್ಲ ಫ್ರೆಂಡ್ಸ್, ಹೊಟ್ಟೆ ತುಂಬ್ತಾ ಇಲ್ಲ ಅವರಿಗೆ.
ನಿಮ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಡ್ ಮೇಲೆ ನಮಗೆ ಬಂದವ್ರಿಗೆ ಒಂದು ಬೆಡ್ ಕೊಟ್ಟಿರ್ತಾರೆ ನೋಡ್ರಿ ಇಲ್ಲಿ ಒಬ್ರಿಗೆ, ಆ ಥರ ಬೆಡ್ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲ ನಾನು ಚೇರ್ ಮೇಲೇನೆ ಕೂತ್ಕೊಂಡು ನಾನು ಅವ್ರ ಕೈ ಹಿಡ್ಕೊಂಡೇನೆ ಕುಂದಿರ್ತೀನಿ. ತಲೆ ಮಾಲಿಶ್ ಮಾಡೋದು, ಇಲ್ಲ ತಲೆ ಒತ್ತೋದು, ಕಾಲು ಎಕ್ಸಸೈಜು ಆ ಥರ ಏನಾದರೂ ಮಾಡ್ಕೊಂಡು ಕುಂದಿರ್ತೀನಿ. ಆದಷ್ಟು ಅವ್ರಿಗೆ ಎಷ್ಟು ಎಕ್ಸಸೈಸ್ ಮಾಡಿಸ್ತೀವಿ ಅಷ್ಟು ಬೇಗ ಆರಾಮಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ದುವಾ ಫ್ರೆಂಡ್ಸ್ ನಮ್ದಂತೂ, ನಮ್ಮ ಅಪ್ಪಾಜಿ ಜಲ್ದಿ ಆರಾಮಾಗ್ಬೇಕಷ್ಟೇ ನಮಗೆ. ನಾವಂತೂ ದಿನ ಪೂರ್ತಿ ರಾತ್ರಿ ನಮ್ಮ ಅಪ್ಪಾಜಿಗೋಸ್ಕರ ಅಷ್ಟೇ ಅದೇ ದುವಾ ಮಾಡ್ತಾ ಇದ್ವಿ ನಮ್ದು. ನಮ್ಮ ಅಪ್ಪಾಜಿ ಬೇಗ ಆರಾಮಾಗಬೇಕು. ಇವಾಗ ನೋಡ್ರಿ, ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ನಾನು ಕರೆಯೋಕ್ಕೋಸ್ಕರ ಯಾವ ರೀತಿ ಕರೀತಾರೆ ತೋರಿಸ್ತೀನಿ ನೋಡ್ರಿ. ಕ್ಯಾ ಹುವಾ ಬಾ ಬಾ ಕ್ಯಾ ಹುವಾ ಬಾ. ಎಷ್ಟು ಅಡ್ಡಾಡ್ಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಊಟಕ್ಕೂ ಟೈಮ್ ಇರಂಗಿಲ್ಲ ಆ ಥರ. ದ್ರಾಕ್ಷಿ ಹಣ್ಣಿನ ತೋಟಕ್ಕೆ ಹೋದ್ರೆ ಅಲ್ಲಿ ಊಟನೇ ಸಿಗಲ್ಲಮ್ಮ ಅಂತ ಹೇಳ್ತಿದ್ರು ಅವ್ರು. ಬಾ ಕ್ಯಾ ಬಾ ಸೋಯೋ. ಲೂಸ್ ಕಟ್ಟಿನಿ ಫ್ರೆಂಡ್ಸ್, ಅದೇನು ಟೈಟ್ ಏನು ಕಟ್ಟಿಲ್ಲ, ಮತ್ತೆ ಕೈ ನೋವು ಸ್ಟಾರ್ಟ್ ಆಗುತ್ತೆ ಅದಕ್ಕೆ. ನೆನ್ನೆ ಎಲ್ಲ ಬಂದಾಗಿಂದ ನಮ್ಮ ಇಲ್ಲಿ ಇದೇ ಊರಲ್ಲಿ ಗದಗಲ್ಲಿ ನಾವು ಇರೋದಲ್ವಾ, ಇದೇ ಊರಲ್ಲಿ ನಮ್ಮ ಅಕ್ಕ ಒಬ್ರು ಇದ್ದಾರೆ, ನಮ್ಮ ಮಾಮನ ಮಗಳು. ಅವ್ರು ಕೂಡ ನಾವು ಬಂದಾಗ ಕರೆಕ್ಟ್ ಟೈಮ್ ಇಲ್ಲಿ ಬಂದಿದ್ರು ಫ್ರೆಂಡ್ಸ್. ನಿನ್ನೆ ರಾತ್ರಿ ಊಟ ಕೂಡ ಅವರೇ ಕೊಟ್ಟಿದ್ದಾರೆ, ಅಪ್ಪಗೆ ಗಂಜಿ ಕೂಡ ಮಾಡಿ ಕೊಟ್ಟಿದ್ದಾರೆ, ಬೆಳಿಗ್ಗೆನೂ ಗಂಜಿ ಮಾಡಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ರಾಗಿ ಗಂಜಿ ಹಾಕ್ಬೇಕಂತದ್ದು ಪೈಪ್ನಲ್ಲಿ, ಅದಕ್ಕೆ ಪಾಪ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ನಮಗೆ. ಮತ್ತೆ ನಮ್ಮ ಅಕ್ಕ ಅವ್ರ ಮಗ ಇದು ರಿಹಾನ್ ಅಂತ ಅವನ ಹೆಸರು, ಅವ್ನು ಕೂಡ ಯೂಟ್ಯೂಬ್ ಅವನದು ಇದೆ ಫ್ರೆಂಡ್ಸ್. ಅವನದು ಕೂಡ ಒಂದು ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ. ತೋರಿಸ್ತೀನಿ ನಾನು ಅವನ ಐಡಿ ಆಮೇಲೆ, ಅವ್ನು ಬಂದಿದ್ದ ನಂತರ ಮಾತಾಡಿಸ್ತೀನಿ. ತುಂಬ ಒಳ್ಳೆಯ ಹುಡುಗ ಫ್ರೆಂಡ್ಸ್. ಅವರು ನಿನ್ನೆ ಬಂದಾಗಿಂದ ನಮ್ಮ ಅಪ್ಪಾಜಿ ನಾವು ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ ತಕ್ಷಣ ನಾವು ಬರೋಕ್ಕಿಂತ ಮುಂಚೆನೇ ಇಲ್ಲಿ ಬಂದ್ಬಿಟ್ಟಿದ್ದಾರೆ. ಮತ್ತೆ ಅಪ್ಪಾಜಿ ಕಾಲು ಒತ್ತೋದೇನೋ ಎಷ್ಟು ಸೇವೆ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. ಕೆಲವೊಂದು ಇರ್ತಾವು ಈ ವಯಸ್ಸಿನಾಗ, ನಮ್ಮವರು ನಾವು ಅನ್ನೋದು ಇರಂಗಿಲ್ಲ ಫ್ರೆಂಡ್ಸ್. ಬರೇ ಇರ್ತೈತಲ್ಲ ಆಡು ಮಾತುಗಳು ಕೇಳಿ ಕೆಟ್ಟ ಹೋಗೋ ಜನನು ಹುಡುಗರು ಇರ್ತಾವು. ಇಂಥವ್ರೊಬ್ರು ಇದ್ರೆ ಸಾಕು ಫ್ರೆಂಡ್ಸ್. ಒಂಥರ ಅವ್ರು ಮಾಡೋದ್ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ತೋರಿಸ್ತೀನಿ ಆ ಹುಡುಗ ಬಂದ್ರೆ.
ನಾರ್ಮಲ್. ನೋಡ್ರಿ ಫ್ರೆಂಡ್ಸು, ಇವಾಗ ಸಿಸ್ಟರ್ ಇದೆಲ್ಲ ಬರೆದು ಕೊಟ್ಟಿದ್ದಾರೆ, ಸಿರಿಂಜ್ ಮತ್ತು ಟ್ಯಾಬ್ಲೆಟ್ಸ್ ಇದು ಅಂತ. ಅವೆಲ್ಲ ತೊಗೊಂಡು ಬರೋಕ್ಕೆ ಇವಾಗ ನಾನು ಹೋಗ್ತಾ ಇದ್ದೀನಿ ರೀ. ಮೆಡಿಕಲ್ ಸ್ವಲ್ಪ ದೂರ ಇದೆ ಅಂತ, ಇವ್ರದ್ದೇ ಮೆಡಿಕಲ್ ಇದು, ಅದು ಇದೆ ಹಾಸ್ಪಿಟಲ್ದು ಮೆಡಿಕಲ್, ಬಟ್ ದೂರ ಇದೆ ಅಂತೆ. ನಾನು ನೋಡಿದ್ರೆ ಬುರ್ಕ ಎಲ್ಲ ಅದು ತೊಳೆದು ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಹೊರಗಡೆ ಒಣಗಕ್ಕೆ. ತೋರಿಸ್ತೀನಲ್ಲ ನಿಮಗೆ. ಹೋಗ್ತಾ ಇದ್ದೀನಿ. ಯಾವ ಬಾ ಬಾ बोला लाने जा रहा हूँ। हाँ हाँ, बोल जाती हूँ। हाँ। ಆಂಟಿ, ಸ್ವಲ್ಪ ನೋಡ್ಕೊಂತೀರಿ, ಗುಳಿಗೆ ತೊಗೊಂಡು ಬರ್ತೀನಿ. ನೋಡ್ರಿ, ಇವಾಗ ರಾತ್ರಿಯ 7:30 ಆಗಿದೆ. ಇನ್ನು ಇಲ್ಲಿ ಬಟ್ಟೆ ಒಣಗ್ತಾ ಇದ್ದಾವು, ಪೂರ್ತಿ ಒಣಗಿಲ್ಲ ಫ್ರೆಂಡ್ಸ್ ಇದು. ಇಲ್ಲಿ ನೋಡ್ರಿ, ಇಲ್ಲೇ ಇದೇ ರೋಡಲ್ಲಿ ಇಲ್ಲಿ ಪಕ್ಕಕ್ಕೆ ಇದೆ ಅಂತೆ ಫ್ರೆಂಡ್ಸು. ನಾನು ಇವಾಗ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಬರ್ರಿಪ್ಪ. ಬರೀ ಒಂದೆರಡು ಅಂಗಡಿಗಳು ಬಿಟ್ಟು ಇದೆ ಫ್ರೆಂಡ್ಸ್ ಮೆಡಿಕಲ್. ನನಗೆ ಒಂಥರ ಆಗ್ತಾ ಇದೆ ಇದು ರೋಡ್ ಫ್ರೆಂಡ್ಸ್. ಈಗ ಬುರ್ಕಾ ಹಾಕೊಳ್ಳಾರ್ದಂಗೆ ಬರ್ಬೇಕಂದ್ರೆ ಒಂಥರ ಆಗ್ತಾ ಇದೆ ರೀ. ಮನೇಲಿ ಇದ್ರೆ ನಡಿತೈತೆ, ಅದು ಹಾಸ್ಪಿಟಲಲ್ಲಿ ಇದ್ರೆ ನಡಿತೈತೆ, ರೋಡ್ ಮೇಲೆ ಒಂಥರ ಆಗ್ತಾ ಇದೆ. ಅನಿವಾರ್ಯ ಇದ್ದಾಗ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಅಲ್ವಾ? ನೋಡ್ರಿ ಫ್ರೆಂಡ್ಸ್, ಎಲ್ಲ ಮೆಡಿಸಿನ್ ತೊಗೊಂಡು ಬಂದೆ. ಅದು ವಿಡಿಯೋ ಮಾಡ್ಕೊಂತ ಹೋಗ್ತಾ ಇದ್ದೆ ರೀ, ಮತ್ತು ನಮ್ಮ ಭಾವಾರ್ದು ಕಾಲ್ ಬಂದಿತ್ತ, ಅದಕ್ಕೋಸ್ಕರ ಮತ್ತೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಆಯ್ತು, ಇವಾಗ ಸಿಸ್ಟರ್ ಕರ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಮೊಬೈಲ್ ಸ್ವಲ್ಪ ಚಾರ್ಜಿಂಗ್ ಇಡ್ತೀನಿ ರೀ, ಚಾರ್ಜಿಂಗ್ ಇಲ್ಲ ಏನಿಲ್ಲ. ಸಿರಿಂಜ್ ಹಚ್ತಾ ಇದ್ದಾರೆ ಫ್ರೆಂಡ್ಸ್ ಅವರು.
ನೋಡ್ರಿ, ನಮ್ಮದು ರಾತ್ರಿಯ ಊಟ. ನಮ್ಮ ಮಾಮನ ಮಗಳ ಊಟ ಕೊಟ್ಟು ಕಳಿಸ್ತಾರಂತ ಹೇಳಿದ್ದೆಲ್ಲ, ಇದು ನೋಡ್ರಿ. ನನಗೆ ಊಟ ಮತ್ತು ಅಪ್ಪಾಜಿಗೆ ಗಂಜಿ ಮಾಡಿ ಕೊಟ್ಟು ಕಳಿಸಿದ್ದಾರೆ ಫ್ರೆಂಡ್ಸ್. ನೋಡಿ, ಇದು ಥರ್ಮಸಲ್ಲಿ ಹಾಕಿ ಇಟ್ಟರೆ ಒಂದೆರಡು ಸಾರಿ ಆದರೂ ಆಗುತ್ತೆ ಇದು ಗಂಜಿ. ಅಪ್ಪಗೆ 3 ತಾಸಿಗೆ 3 ತಾಸಿಗೆ 2 ತಾಸಿಗೆ ಒಮ್ಮೆ ಕೊಡ್ತಾ ಇರ್ತೀನಿ ಈ ಥರ ಗಂಜಿ. ಇದರಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಪೌಡ್ರ್ ಮಾಡಿ ಹಾಕ್ಬೇಕು ನೋಡಿರಿ. ತೆಳ್ಳಗೆ ಇರಬೇಕು ಅಂತ ಹೇಳಿದ್ದಾರೆ ಗಂಜಿ. ಯಾಕಂದರೆ ಅದು ಪೈಪಿಂದ ಹಾಕ್ತೀವಲ್ಲ ಫ್ರೆಂಡ್ಸ್, ಮೂಗಿನ ಪೈಪಿಂದ, ಅದಕ್ಕೋಸ್ಕರ ಈ ಥರ ತೆಳ್ಳಗೆ ಮಾಡಿ ಕೊಟ್ಟು ಕಳಿಸಿದ್ದಾರೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನಾಳೆ ಇದ್ರ ಮುಂದೆಲ್ದು ವಿಡಿಯೋ ಎಲ್ಲ ನಾನು ಕಂಪ್ಲೀಟಾಗಿ ಹಾಕ್ತಾ ಇರ್ತೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಯಾವುದೇ ಇರಲಿ ಕಂಪ್ಲೀಟಾಗಿ ನೋಡಿ, ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಹಾಗೆ ಮತ್ತು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಫ್ರೆಂಡ್ಸ್. ಹಾಗೆ ನಾವು ಅಪ್ಪಾಜಿಗೋಸ್ಕರ ಪ್ಲೀಸ್ ದುವಾ ಮಾಡಿರಿ, ಜಲ್ದಿ ಬೇಗ ಆರಾಮಾಗಲಿ ಅಂತ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಅಲ್ಲಾ ಹಾಫೀಸ್.